ಆ ಕಾಂಪ್ಯೂಟರ್ ಮನ್ಯಾಗ ಇದ್ದೀವಿ ನಾವು. ನಿಮ್ದು ಈ ಕಡೆಗೆ ರೋಡಿಗೆ, ನಮ್ದು ಆ ಕಡೆಗೆ ಮನೆ.
ಸಾಯದ ಮುನ್ನ ಸತ್ತಂತಿಪ್ಪಿರಿ, ಸತ್ತ ಮೇಲೆ ಸ್ವರ್ಗವ ಕಂಡಿಹೆ.
ಮಿತ್ರರೇ, ಈ ಮೂಲಕ ಸಾರ್ವಜನಿಕರಲ್ಲಿ ವಿನಂತಿ ಮಾಡಿಕೊಳ್ಳುವುದೇನೆಂದರೆ, ಇತ್ತೀಚೆಗೆ ಶಾಸಕರಾಗಿರ್ತಕ್ಕಂಥ ಬಸನಗೌಡ ಯತ್ನಾಳ್ರವರು ಸಾರ್ವಜನಿಕರ ಮುಂದೆ ಅಸಂಬದ್ಧ ಒಂದು ಹೇಳಿಕೆಯನ್ನು ಕೊಡ್ತಾ, ಸಾರ್ವಜನಿಕ ಶಾಂತಿ ಭಂಗವನ್ನು ಮಾಡ್ತಾ, ಪ್ರಚೋದನಕಾರಿ ವಿಚಾರಗಳಿಂದ ಮನುಷ್ಯನಿಗೆ ಸಂಘರ್ಷಗಳನ್ನು ಉಂಟು ಮಾಡ್ತಕ್ಕಂಥ ಕೆಲಸ ಮಾಡ್ತಿದ್ದಾರೆ. ಅದು ಸಾಧುವಲ್ಲ. ಅದನ್ನು ನಾವೆಲ್ಲ ಪ್ರಜ್ಞಾವಂತ ಸಮಾಜ ಅದನ್ನು ಪ್ರತಿಭಟಿಸಲೇಬೇಕು. ಯಾಕಂದರೆ ಇವತ್ತು ಶಾಂತಿ ಬೇಕು. ಸಂವಿಧಾನಾತ್ಮಕವಾಗಿ ನಾವೆಲ್ಲರೂ ಪರಸ್ಪರ ಪ್ರೀತಿ ವಿಶ್ವಾಸದಿಂದ ಬದುಕಬೇಕಾಗಿದೆ. ಮತ್ತು ಇತ್ತೀಚೆಗೆ ಜನಜಾಗೃತಿ ವಿಚಾರದಲ್ಲಿ ಪಹಣಿಯಲ್ಲಿ ವಾಸ್ ಸೇರ್ಪಡೆ ಕುರಿತು ಜನರಿಗೆ ಹೇಳ್ತಕ್ಕಂಥ ರೀತಿಯೊಳಗೆ ಹೇಳ್ಬೇಕಾಗಿತ್ತು. ಆದರೆ ಪ್ರಚೋದನಕಾರಿಯಾಗಿ ನೀವು ಬಸವಣ್ಣನವರು ಹೊಳೆಗಾರದಂಗೆ ಆರ್ಬೇಕು ಅಂತಂಬ ಮಾತು ಕುಚೋದ್ಯತನದಿಂದ ಕೂಡಿರ್ತಕ್ಕಂಥದ್ದು. ಇತಿಹಾಸದಲ್ಲಿ ಇರಲಾರಂಥ ವಿಚಾರಗಳನ್ನು ಮತ್ತು ಜನರಿಗೆ ಆ ಧರ್ಮದ ಅನುಯಾಯಿಗಳಿಗೆ ಘಾಸಿ ಆಗ್ತಕ್ಕಂಥ ಮಾತುಗಳನ್ನು ಆಡೋದು, ಇದು ಏನಾಗ್ತದೆ ಅಂತಂದ್ರೆ ಜನರಲ್ಲಿ ಸಂಘರ್ಷ ತಂದು ಕೊಡ್ತಕ್ಕಂಥದ್ದು. ಹಾಗೆಯೇ ಕೂಡ ನೀವು ಸುಮ್ಮನೆ ಇದ್ರೆ ಗಡ್ಡ ಬಿಟ್ಟು ಸಾವಿರ ಆಗ್ಬೇಕಂತಂಬ ಮಾತನ್ನು ಹೇಳ್ತಕ್ಕಂಥದ್ದು ಇನ್ನೊಂದು ಧರ್ಮವನ್ನು ಹೀಯಾಳಿಸ್ದಂಗೆ ಆಗ್ತದೆ. ಯಾಕಂದ್ರೆ ಪ್ರತಿಯೊಬ್ಬರು ಇಲ್ಲಿ ಸಂವಿಧಾನಾತ್ಮಕವಾಗಿ ಸ್ವಧರ್ಮ ನಿಷ್ಠೆ ಇರಬೇಕು, ಪರಧರ್ಮ ಸಹಿಷ್ಣುತೆ ಇರಬೇಕು. ನಮಗೆ ಇನ್ನೊಂದು ಧರ್ಮದ ಬಗ್ಗೆ ನಮ್ಗೆ ಯಾಕೆ ಬೇಕಾಗಿದೆ? ನಮ್ಮ ಧರ್ಮವನ್ನು ನಾವು ಅಚ್ಚುಕಟ್ಟಾಗಿ ಮಾಡಿದ್ನಪ್ಪ ಅಂದ್ರೆ ಎಲ್ಲರಿಗೂ ಪೂರಕವಾಗಿ ಬದುಕಿದಂಗೆ. ಈ ರೀತಿಯಾಗಿ ಹೇಳ್ತಕ್ಕಂಥ ಅವಿವೇಕತನದ ಪರಮಾವಧಿ ಇದು ಬಸವ ಅನುಯಾಯಿಗಳಿಗೆ ಬಹಳ ನೋವನ್ನು ತಂದಿದೆ. ಈ ಹೀಯಾಳಿಕೆ ಮಾತು, ಅಸಂಬದ್ಧ ಮಾತು, ಅಸಹಜವಾದದ್ದು. ಇದು ವಚನಗಳಲ್ಲಿ ಇಲ್ಲ, ಯಾವ ಇತಿಹಾಸಗಳಲ್ಲಿ ಇಲ್ಲ. ಕಲ್ಪಿತ ಕಪೋಕಲ್ಪಿತ ವಿಚಾರಗಳನ್ನು ಜನರ ಮುಂದೆ ಇಟ್ಟು ಪ್ರಚೋದನಕಾರಿಯನ್ನಾಗಿ ಮಾಡಿ ಜನರ ಸಂಘರ್ಷಕ್ಕೀಡು ಮಾಡ್ತಕ್ಕಂಥದ್ದು, ಪರಸ್ಪರ ವೈಷಮ್ಯವನ್ನು ಬೆಳೆಸ್ತಕ್ಕಂಥದ್ದು ಬಹಳ ಅಪಮಾನಕರವಾದದ್ದು. ಅದರ ಸಲುವಾಗಿ ಈಗೇನು ಬಸನಗೌಡ ಯತ್ನಾಳ್ ಅವರು ಮಾತಾಡಿದ್ದಾರೆ, ಈ ಮಾತುಗಳನ್ನು ಹಿಂಪಡಿಬೇಕು. ಇಲ್ಲದಪ್ಪ ಅಂತಂದ್ರೆ ನಾವು ಒಕ್ಕರಲಿಂದ ಅವರಿಗೆ ಹಿಂತೆಗೆಯುವವರೆಗೂ ಹೋರಾಟ ಮಾಡ್ತೀವಿ ಅಂತ ಮಾತನ್ನು ಈ ಪತ್ರಿಕಾ ಮಾಧ್ಯಮದ ಮೂಲಕ ಅವರಿಗೆ ತಿಳಿಯಪಡಿಸುತ್ತೇನೆ.
ರಾಜ್ಯ ಕ್ಷಮೆ ಕೇಳಬೇಕು.
ಈ ರೀತಿ ಎಚ್ಚರಿಕೆ ಆಗಬೇಕು. ಇದೊಂದೇ ಮಾತಲ್ಲ, ಹಲವಾರು ದಿವಸಗಳಿಂದ ನಾವು ನೋಡ್ತಾ ಬಂದೀವಿ. ಪಕ್ಷದೊಳಗೆ, ವಿರೋಧ ಪಕ್ಷದೊಳಗೆ ಯಾವುದೇ ತಳಬುಡ ಇರಲಾರ್ದಂಥ ಅರುಕುಬಾಯಿಯನ್ನು ಬಿಡ್ತಕ್ಕಂಥದ್ದು ಇದು ಉತ್ತಮ ಬೆಳವಣಿಗೆ ಅಲ್ಲ ಮತ್ತು ಸಾಮಾಜಿಕ ಸ್ವಾಸ್ಥ್ಯಕ್ಕೆ ಬಹಳ ಪೂರಕವಾಗಿರ್ತಕ್ಕಂಥದ್ದಲ್ಲ ಅಂತ ಹೇಳ್ತಾ ಈ ಅವಕಾಶ ಈ ಸಂದರ್ಭದಲ್ಲಿ ನಾನು ನಾಲ್ಕು ಮಾತು.
ನಮ್ಮ ಸಂಘಟನೆಗಳಿಗೂ ಮತ್ತು ಮಾಧ್ಯಮದವರಿಗೂ ವಂದಿಸುತ್ತಾ, ಇಂದಿನ ದಿನ ಬಸವಕೇಂದ್ರ, ಜಾಗತಿಕ ಲಿಂಗಾಯತ್ ಮತ್ತು ಪ್ರಗತಿಪರ ಸಂಘಟನೆ ಒಟ್ಟುಗೂಡಿ ಮೊನ್ನೆ ಎರಡು ಸಂದರ್ಭದಲ್ಲಿ ಖಂಡನೆ ಮಾಡತಕ್ಕಂಥ ವಿಷಯವಾಗಿ ಈ ಮಾಧ್ಯಮಗೋಷ್ಠಿಯನ್ನು ಕರೆದಿದ್ದೇವೆ.
ಮೊನ್ನೆ ಬಸನಗೌಡ ಯತ್ನಾಳ್ ಇವರು ಬಸವಣ್ಣನವರ ಬಗ್ಗೆ ಅವಹೇಳನಕಾರಿ ಮಾತನಾಡಿ ಬಸವ ಪರ ಸಂಘಟನೆಗಳಿಗೆ ಒಂದು ವ್ಯವಸ್ಥಿತವಾಗಿ ಅವರಿಗೆ ನೋವು ಕೊಡ್ತಕ್ಕಂಥ ವ್ಯವಸ್ಥೆ ಆಗಿರ್ತದೆ. ಅವರು ಅರ್ಜೆಂಟಾಗಿ ತಾವು ನಮ್ಮ ಬಹಿರಂಗವಾಗಿ ಕ್ಷಮೆ ಯಾಚಿಸಬೇಕು ಮತ್ತು ಪೇಜಾವರ ಶ್ರೀಗಳು ನಮ್ಮ ಸಂವಿಧಾನ ಬಗ್ಗೆ ಅಲಕ್ಷ್ಯವಾಗಿ ಲಕ್ಷ್ಯವಿಲ್ಲದೆ ಯಾವ್ಯಾವ ರೀತಿ ಮಾತಾಡಿದರೆ ಅವರು ಸಹ ಕ್ಷಮೆ ಯಾಚಿಸಬೇಕಂತ ಹೇಳಿ ನನ್ನ ಒಂದೆರಡು ಅನಿಸಿಕೆ.
ಬಸವಾದಿ ಶಿವಶರಣರನ್ನು ಸ್ಮರಿಸುತ್ತಾ ಈ ಒಂದು ಪತ್ರಿಕಾಗೋಷ್ಠಿಗೆ ಹಾಜರಾಗಿರ್ತಕ್ಕಂಥ ಎಲ್ಲ ಬಸವಪರ ಸಂಘಟನೆಗಳ ಹಿರಿಯರೇ ಹಾಗೂ ಮಾಧ್ಯಮ ಮಿತ್ರರೇ, ಈಗಾಗಲೇ ನಮ್ಮ ಹಿರಿಯರು ಹೇಳಿದಂತೆ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿರ್ತಕ್ಕಂಥ ಒಬ್ಬ ವ್ಯಕ್ತಿ ಒಂದು ಧರ್ಮಗುರುವಿನ ಬಗ್ಗೆ ಅನುಚಿತವಾಗಿ ಮಾತಾಡಿದ್ದನ್ನು ಯಾರು ಒಪ್ಪುವಂಥದ್ದಲ್ಲ. ಯಾವುದೇ ಧರ್ಮದ ಧರ್ಮಗುರುಗಳನ್ನು ಯಾರೂ ಸಹಿತ ಆ ರೀತಿ ಬಹಳ ಕನಿಷ್ಠವಾಗಿ ಮಾತಾಡ್ತಕ್ಕಂಥದ್ದು ಶೋಭೆ ತರ್ತಕ್ಕಂಥದ್ದಲ್ಲ ಅನ್ನೋದನ್ನು ನಾನು ಹೇಳ್ತೀನಿ. ಯಾಕಂತ ಹೇಳಿದ್ರೆ ಬಸವಾದಿ ಶರಣರನ್ನ ಇವತ್ತು ಇಡೀ ಪ್ರಪಂಚವೇ ಒಪ್ತಕ್ಕಂಥ ಒಂದು ಕಾಲಘಟ್ಟದಲ್ಲಿ ಆತನ ಮೂರ್ತಿಯನ್ನ ಇಂಗ್ಲೆಂಡಿನ ಥೇಮ್ಸ್ ನದಿಯ ದಂಡೆ ಮೇಲೆ ಅವರು ಸ್ಥಾಪನೆ ಮಾಡ್ತಾರಂದ್ರೆ ಪಾರ್ಲಿಮೆಂಟ್ನಲ್ಲಿ ಇದ್ರ ಬಗ್ಗೆ ಚರ್ಚೆ ಆಯಿತು, ಇದು ಯೋಗ್ಯ ಇದೆಯೋ ಇಲ್ಲ ಅಂತ ಇವರ ತತ್ವಗಳು. ಆದರೆ ಅದೆಲ್ಲವನ್ನ ಅಭ್ಯಾಸ ಮಾಡಿ ಪಾರ್ಲಿಮೆಂಟ್ನಲ್ಲಿ ಇರ್ತಕ್ಕಂಥ ಹಿರಿಯ ಸದಸ್ಯರೆಲ್ಲರೂ ಸೇರಿ ಅದನ್ನು ಚರ್ಚೆ ಮಾಡಿ ಆತನ ಮೂರ್ತಿಯನ್ನಲ್ಲಿ ಸ್ಥಾಪನೆ ಮಾಡ್ತಾರಂದ್ರೆ ಅವರೇನು ಅವಿವೇಕಿಗಳಲ್ಲಲ್ಲ. ಇದೇ ಧರ್ಮದಲ್ಲಿ ಹುಟ್ಟಿದಂಥ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಆ ಒಂದು ಧರ್ಮದ ತಿಳುವಳಿಕೆಯನ್ನು ಇಲ್ಲದೆ ಈ ಥರ ಮಾತನಾಡಿದ್ದಾರೆ. ಅದಕ್ಕಾಗಿ ಈಗಾಗಲೇ ನಮ್ಮ ಹಿರಿಯರು ಹೇಳಿದಂತೆ ಅವರು ಆ ಮಾತನ್ನು ಕೂಡಲೇ ಹಿಂತೆಗೆದುಕೊಳ್ಬೇಕು. ಇದು ಬಸವ ಭಕ್ತರಿಗೆ ಅಪಾರವಾದಂಥ ನೋವಾಗಿದೆ. ಯಾಕಂತ ಹೇಳಿದ್ರೆ ಸಾವು ಅಂತಕ್ಕಂಥದ್ದು ಏನಿದೆಯಲ್ಲ, ನೀವೊಂದು ಸ್ವಲ್ಪ ನಿಮಗೆ ಜಾಸ್ತಿ ಸಮಯ ಇದ್ರೆ ಒಂದೆರಡು ನಿಮಿಷದಲ್ಲಿ ಬಸವಾದಿ ಶರಣರು ಸಾವನ್ನು ಅನ್ನೋದನ್ನು ಏನು ವ್ಯಾಖ್ಯಾನ ಮಾಡ್ಯಾರ ಅಂತ ಹೇಳ್ಬಿಡ್ತೀನಿ. ಬಸವಾದಿ ಶರಣರು ಕೊಟ್ಟಂಥ ಧರ್ಮದಲ್ಲಿ ಒಂದು ವಿಶೇಷತೆ ಇದೆ. ಏನಂತ ಹೇಳಿದ್ರೆ, ಸೃಷ್ಟಿಯ ನೆಲೆಯನ್ನು ಮೀರಿ ಸಾವನ್ನು ಗೆಲ್ತಕ್ಕಂಥ ಒಂದು ತಂತ್ರವನ್ನು ಬಸವಣ್ಣವ್ರು ಕೊಡ್ತಾರೆ. ಇದು ಬಹಳ ಪ್ರಮುಖವಾದದ್ದು. ಎಮ್ಮವರಿಗೆ ಸಾವಿಲ್ಲ, ಎಮ್ಮವರ ಸಾವನರಿಯರು, ಸಾವಿಂಬುದು ಸಯವಲ್ಲ. ಕೂಡಲ ಸಂಗನ ಶರಣ ಸೊಡ್ಡಳ ವಾಚರಸರು ಲಿಂಗದ ಒಡಲು ಬಗೆದು ಒಳಹೊಕ್ಕರೆ ಉಪಮಿಸಬಲ್ಲವರು ನಾರನೋ ಕಾಣೆ ಅಂತಕ್ಕಂಥ ಒಂದು ಮಹಾನ್ ತತ್ವ ಕೊಟ್ಟರು. ಅದಕ್ಕೆ ತಮ್ಮ ಬಗ್ಗೆನೇ ಹೇಳ್ತಾರೆ ಅವರು, ನಾನು ಯಾಗಿದ್ದೀನಿ ಅಂತ ಹೇಳ್ತಾರೆ. ಬಸವಣ್ಣನವ್ರ ವಚನನೇ ಇದೆ ನೋಡ್ರಿ ನೀವು, ಏನಂತ, ಎನಗೆ ಜನನವಾಯಿತೆಂಬರು ಎನಗೆ ಜನನವಿಲ್ಲವಯ್ಯ, ಎನಗೆ ಮರಣವಾಯಿತೆಂಬರು ಎನಗೆ ಮರಣವಿಲ್ಲವಯ್ಯ, ಎನಗೆ ಜನನವಾದರೆ ನಿಮ್ಮ ಪಾದೋದಕ ಪ್ರಸಾದ ಕೊಂಬುವೆ, ಎನಗೆ ಮರಣವಾದರೆ ನಿಮ್ಮ ಶ್ರೀಚರಣವನೈದುವೆ. ಬಾವನ್ನದ ವೃಕ್ಷ ಅಡವಿಯೊಳದ್ದನ್ನು ಊರೊಳಗಿದ್ದರೆ ಏನು, ಪರಿಮಳ ಒಂದೇ ಕೂಡಲ ಸಂಗಮ ದೇವ. ಪ್ರಾಣ ಚೈತನ್ಯವನ್ನ ಒಂದು ಒಳಗಡೆ ನೆಲೆ ಇದೆ, ನಮ್ಮೊಳಗೆ ಎಲ್ಲರೊಳಗೂ ಒಂದು ನೆಲೆ ಇದೆ. ಆ ನೆಲೆಯೊಳಗೆ ನಿಲ್ಸ್ಕೊಂಡ್ರೆ ಆ ವ್ಯಕ್ತಿಗೆ ಸಾವು ಅಂತಕ್ಕಂಥದ್ದು ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ನನಗೆ ಸಾವಾಗಿತ್ತಂದ್ರೂ ಸಾವಾಗಿಲ್ಲ, ನನಗೆ ಹುಟ್ಟೈತಂದ್ರೂ ಹುಟ್ಟಾಗಿಲ್ಲ ಅಂತಕ್ಕಂಥ ಒಂದು ಸ್ಥಿತಿಯನ್ನ ರೂಪಿಸಿಕೊಟ್ಟವರು 12ನೇ ಶತಮಾನದ ಶರಣರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಳಾರ್ದನೆ ಏನೇನೋ ಮಾತಾಡ, ಯಾಕಂದ್ರೆ ಸಿದ್ಧಾಂತವನ್ನ ಪೂರ ನೋಡಂಗಿಲ್ಲಲ್ಲ, ಸಿದ್ಧಾಂತವನ್ನ ಪೂರ ತಿಳ್ಕೊಳ್ಳಂಗಿಲ್ಲ. ಸೃಷ್ಟಿಯ ನೆಲೆಯನ್ನ ತಿಳಿಸಿ ಈ ಸೃಷ್ಟಿಯಲ್ಲಿ ನಾನು ಹೆಂಗ್ ಬದುಕಬೇಕಂತ ತಿಳಿಸಿದವರು ಶರಣರು. ಅದಕ್ಕಾಗಿ ಸಹಿತ ನಿಮ್ಗೆ ಕೊಟ್ಟಂತ ಇದ್ರೊಳಗೆ ನೀಲಮ್ಮನ ವಚನನ ಐತೆ ನೋಡ್ರಿ, ನೀವು ಮೇಲೆ ಹಾಕಿದ್ದೀನಿ. ಏನಂತ, ಬಚ್ಚ ಬರಿಯ ಬಯಲಾದರು ಬಸವ ಅಂತ. ಬಸವ ಬಯಲಾದರು, ಬಯಲಾಗದ ಬೇರೆ, ಹೂಳಿಸ್ಕೊಳ್ಳೋದು ಬೇರೆ ರೀ. ಬಯಲಾಗದಂದ್ರೆ ಸಾವಲ್ಲ ಅದು. ಇದನ್ನು ಮಾತ್ರ, ಇದನ್ನು ಸಾವು ಅಂದ್ರೆ ಏನೋ ಪ್ರಾಣ ಮತ್ತು ದೇಹಗಳ ವಿಚ್ಛೇದನ.
ವಿಘಟನೆ.
ಆದ್ರೆ ವಿಘಟನೆ ಆಗ್ತಕ್ಕಂಥ ಸ್ಥಿತಿ ಲಿಂಗವಂತರಿಗೆ ಲಿಂಗ ಪೂಜೆ ಮಾಡೋದ್ರೆ ಇಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾಳೆ ನೀಲಮ್ಮ ತಾಯಿ. ಇಂಥ ಒಂದು ಅದ್ಭುತ ಸಿದ್ಧಾಂತದ ನೆಲೆಯಲ್ಲಿ ಹುಟ್ಟಿದಂತ ಅವರು ಈ ತರ ಮಾತಾಡ್ತಾರಂತಂದ್ರೆ ಅವ್ರಿಗೆ ಅಜ್ಞಾನ ಇದೆ ಅಂತಾನೆ ತಿಳ್ಕೊಬೇಕಾಗ್ತದೆ ನಾವು. ಅದಕ್ಕಾಗಿ ತಾವೆಲ್ಲರೂ ಸ್ವಲ್ಪ ಇದನ್ನು ಹೆಚ್ಚು. ಮೊನ್ನೆ ವಿಶ್ವೇಶ್ವರ ತೀರ್ಥ ಪೇಜಾವರ ಸ್ವಾಮಿಗಳು ವಿಶ್ವ ಹಿಂದೂ ಸಮ್ಮೇಳನದಲ್ಲಿ ಒಂದು ಮಾತಾಡ್ತಾರೆ, ನನಗೆ ಗೌರವಯುತವಾದಂಥ ಸಂವಿಧಾನ ಬೇಕು. ನೋಡಿ, ಈ ಸಂವಿಧಾನ, ಈ ನಮ್ಮ ಸಂವಿಧಾನ ನಮಗೆ ಗೌರವ ತರುವಂತಹದ್ದು. ಇಡೀ ಜನಾಂಗದ ಎಲ್ಲಾ ವರ್ಗದ ಎಲ್ಲಾ ಜಾತಿಯ ಹೆಣ್ಣು ಗಂಡು ಎನ್ನುವ ಭೇದವಿಲ್ಲದೆ ಗೌರವ ತಂದು ಕೊಟ್ಟದ್ದು ಡಾಕ್ಟರ್ BR Ambedkar ಬರ್ಕೊಟ್ಟಂತ ಸಂವಿಧಾನ. ಇಲ್ಲಿ ನಿಮಗೆ ಗೌರವ ಇಲ್ಲ ಅಂದ್ರೆ ಹಾಗಾದ್ರೆ ನಿಮ್ಮ ಗೌರವದ ವ್ಯಾಖ್ಯಾನ ಏನಾಗಾದ್ರೆ? ಮನುಸ್ಮೃತಿಯನ್ನ ತರಬೇಕೆ, ಸತಿಯೊಡನೆ ಸಹಗಮನ ಪದ್ಧತಿಯನ್ನ ತರಬೇಕೆ, ಮತ್ತೆ ಶ್ರೇಣೀಕೃತ ವರ್ಣಾಶ್ರಮ ಪದ್ಧತಿಯನ್ನ ತರಬೇಕೆ?
ವರ್ಣಾಶ್ರಮ
ಒಂದಿಷ್ಟು ಪ್ರಶ್ನೆ ಬರ್ತಾವಲ್ಲ. ಇದನ್ನ ನಾವೆಲ್ಲರೂ ಪ್ರಜ್ಞಾವಂತರು ಇವತ್ತು ವಿಚಾರ ಮಾಡ್ಬೇಕಾಗಿದೆ. ನಾವೇನಾದ್ರೂ ಸುಮ್ಮನೆ ಕುತ್ಕೊಂಡ್ರೆ ನಮಗೆ ನಾವೆಲ್ಲ ಬಿಡಂತ ಸುಮ್ಮನೆ ಕುತ್ಕೊಂಡ್ರೆ ಮುಂದೊಂದು ದಿನ ಮತ್ತೆ ಯಾವ ವ್ಯವಸ್ಥೆಯಲ್ಲಿ ಇದ್ವಿ ನಾವು, ವರ್ಣಾಶ್ರಮ ವ್ಯವಸ್ಥೆ, ನಾವೆಲ್ಲ ಶೂದ್ರರಾಗಿದ್ವಲ್ಲ, ಆ ಶೂದ್ರ ವ್ಯವಸ್ಥೆಗೆ ಹೋಗ್ಬೇಕಾಗ್ತೈತಿ. ಇವತ್ತು ಲಿಂಗವಂತರು ಸಹಿತ ಈ ಒಂದು ಕರ್ನಾಟಕದಲ್ಲಿ ಬಲಿಷ್ಠರಾದಂತ ಒಕ್ಕಲಿಗರು ಸಹಿತ ಶೂದ್ರ ವರ್ಗದಲ್ಲಿ ಬರ್ತು ಉಳಿದವ್ರು ಬಿಡ್ರಿ ನೀವು. ಇವರೆಲ್ಲರಿಗೂ ನಾವೆಲ್ಲರೂ ಓದೋದಕ್ಕೂ ಬರೆಯೋದಕ್ಕೂ, ನೀವು ನಾವೆಲ್ಲ ಓದೋದು ಬರೆಯೋದಕ್ಕೂ ಅವಕಾಶ ಆಗಿದ್ದು ಈ ಸಂವಿಧಾನದ ಮೂಲಕ. ಒಬ್ಬ ಹಿಂದುಳಿದ ವರ್ಗದ ಒಬ್ಬ ವಿಧವೆ ರಾಷ್ಟ್ರಪತಿಯಾಗಿದ್ದು ಸಂವಿಧಾನ ಇದ್ದದಕ್ಕಾಗಿ. ಈ ಸಂವಿಧಾನ ಇರಲಿಲ್ಲ ಅಂದ್ರೆ ಗೌರವ ಇರ್ತಿರ್ಲಿಲ್ಲ. ಅದಕ್ಕಾಗಿ ಅವರ ಮಾತುಗಳನ್ನು ಸಹಿತ ನಾವು ಖಂಡನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಅವರು ಇನ್ನೊಮ್ಮೆ ಎಲ್ಲಿಯೂ ಸಹಿತ ಇಂಥ ಮಾತುಗಳನ್ನ ಆಡಬಾರ್ದು ಅವರೆಲ್ಲ.
ಈ ಮಾತುಗಳನ್ನ ಆಡ್ಬಿಟ್ರೆ ಇಡೀ ಮತ್ತು ಜೊತೆಗೆ ಅಂತ ಮಾತುಗಳು ಬಂದಾಗ ನಮ್ಮ ಸಮುದಾಯ ಏನೈತಲ್ಲ, ಯಾಕಂದ್ರೆ ಅಪಾಯ ಆಗೋದು ನಮಗೆ ಅದೀಗ ಹಿಂದುಳಿದ ವರ್ಗಗಳಿಗೆ ಅಪಾಯ ಆಗ್ತಕ್ಕಂಥದ್ದು, ದಲಿತರಿಗೆ ಅಪಾಯ ಆಗ್ತಕ್ಕಂಥದ್ದು, ಅಲ್ಪಸಂಖ್ಯಾತರಿಗೆ ಅಪಾಯ ಆಗ್ತಕ್ಕಂಥದ್ದು. ಆ ಕಾರಣಕ್ಕೆ ಈ ತರ ಮಾತುಗಳು ಬರಬಾರ್ದಾಗಿತ್ತು. ಯಾಕಂದ್ರೆ ಮಠಾಧೀಶರು ಸ್ವಾಮಿಗಳು ಯಾರಂದ್ರೆ ಸೃಷ್ಟಿಯಲ್ಲಿರುವ ಸರ್ವ ಜೀವಿಗಳ ಏಳಿಗೆಯನ್ನ ಯಾರು ಬಯಸ್ತಾರೆ ಅವರು ಮಾತ್ರ ಸ್ವಾಮಿಗಳು ಅಂತ ಅರ್ಥ ಆಗ್ತೈತೆ. ಈ ಖಂಡಿತದ ಒಡಗು ಮಾತುಗಳನ್ನ ಯಾರು ಆಡ್ತಾರೋ ಅವ್ರು ಯಾರು ಸಹಿತ ಸ್ವಾಮಿಗಳಂತ ಹೇಳ್ಕೊಳಕ್ ಸಾಧ್ಯ ಆಗೋದಿಲ್ಲ. ಅದಕ್ಕಾಗಿ ಇದನ್ನು ಸ್ವಲ್ಪ ನೀವು ಲೇಖನಗಳನ್ನ ಮಾಡಿ ಪ್ರಜ್ಞಾವಂತಿಕೆಯನ್ನು ಮೂಡಿಸಬೇಕಾಗಿದೆ ಜನರಲ್ಲಿ. ಇವತ್ತು ನಿನ್ನೆ ಒಬ್ಬರು ಸ್ವಾಮಿಗಳು ಹೇಳಿದ್ದಾರೆ, ಮುಸ್ಲಿಮರಿಗೆ ಯಾರಿಗೂ ಮತದಾನದ ಹಕ್ಕು ಕೊಡಬಾರದು.
ಮುಸ್ಲಿಮರಿಗೆ
ಇದೆಲ್ಲ ಮಾತುಗಳು ಚಂದ್ರಶೇಖರ ಸ್ವಾಮಿಗಳು ಈ ತರ ಮಾತುಗಳನ್ನ ಆಡಿದರೆ ಬಹುಶಃ ತುಂಬಾ ಈ ಒಂದು ಜಾತ್ಯತೀತ ಪ್ರಜಾಸತ್ತಾತ್ಮಕ ಈ ವ್ಯವಸ್ಥೆಯಲ್ಲಿ ಬಹಳ ತೊಂದರೆ ಅನಿಸ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಮುಂದೆ ಇದು ವಿಶ್ವಶಾಂತಿಗೆ ಧಕ್ಕೆ ಆಗುತ್ತೆ ಅಂತಕ್ಕಂಥ ಮಾತನ್ನು ಹೇಳ್ತಾ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ.
ಚಂದ್ರಶೇಖರ್ ಸ್ವಾಮಿ.
ಶರಣ.